ಎಸ್, ನಿಮ್ಮ ಅತ್ತಿಗೆ ಹೇಗಿದ್ರು ಶೂಟಿಂಗ್ ಸೆಟ್ ಅಲ್ಲಿ? ಹೊಂದ್ಕೊಂಡಿದ್ರ?
ನಮ್ಮ ಅತ್ತಿಗೆ ಜೊತೆ ನಮ್ದು ಸೀನ್ ಒಂದೇ ಇದ್ದಿದ್ದು. ಸೊ ನಮ್ಮ ಅಣ್ಣನೇ ಕೇಳ್ಬೇಕು.
But that's the best scene. ತುಂಬಾ
ಯಾ,
ಅವ್ರು ಫುಲ್ ಶಾಕ್ ಆದ್ರು, ಏನ್ ಕೇಳ್ತಿದಾರೆ ಅಂತ ಅಲ್ವಾ?
ಚೆನ್ನಾಗಿತ್ತು ಸೀನ್, ಮೆಮೊರಬಲ್. ಅಲ್ಲ ನೀವು
ಆನ್ ಸ್ಕ್ರೀನ್ ಅತ್ತಿಗೆ, let me be clear.
on screen ಸಿನಿಮಾದಲ್ಲಿ ಕೋಟಿ
ಓ, ಸಿನಿಮಾದಲ್ಲಿ
ಸಿನಿಮಾದಲ್ಲಿ.
ಕೋಟಿ ಕೋಟಿ ಸಿನಿಮಾ.
ಕೋಟಿ ಸಿನಿಮಾದಲ್ಲಿ. ಎಸ್, ಪರಮ್ ಸರ್, ನಿಮ್ಮ ಬಾಂಡಿಂಗ್ ಹೇಗಿದೆ? ನೀವು ಹೇಳ್ಕೊಂಡಿದ್ರಿ ಅನ್ಸುತ್ತೆ ಒಂದು ಪ್ರೋಗ್ರಾಮ್ ಅಲ್ಲಿ ನಿಮ್ಮ ಹಾಗೂ ಪರಮ್ ಸರ್ ಬಾಂಡಿಂಗ್ ಬಗ್ಗೆ.
ನಮ್ದು ತುಂಬಾನೇ ವಿಭಿನ್ನ ಒಂದು ರಿಲೇಶನ್ಶಿಪ್. ಸರು ತುಂಬಾನೇ ಪ್ಯಾಷನೆಟ್ ಆಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದೊಂದ್ಸತಿ ನನಗೂ ಅವ್ರಿಗೂ ಸ್ವಲ್ಪ ಕ್ಲಾಶ್ ಆಗಿದೆ. ಬಟ್ ಆ ಕ್ಲಾಶ್ ಇಂದ ನಾವು ಇನ್ನೂ ಕ್ಲೋಸ್ ಆದ್ವಿ, ಇನ್ನೂ ಕಂಫರ್ಟಬಲ್ ಆದ್ವಿ. ಅಂಡ್ ಏನೇನು ಡೌಟ್ಸ್ ಇತ್ತು ಅದನ್ನ ಇನ್ನೂ ಕ್ಲಿಯರ್ ಆಗಿ ಏನೋ ಅರ್ಥ ಮಾಡ್ಕೊಳ್ಳೋಕೆ ನನಗೆ ಸ್ಪೇಸ್ ಸಿಕ್ತು. ಸೊ ಅವರೊಂದು ಪ್ಯಾಷನ್ ಅಂಡ್ ಡೆಡಿಕೇಶನ್ ಏನಿದೆ ಅದರಿಂದ ನಾನು ತುಂಬಾ ಕಲ್ತಿದ್ದೀನಿ, ತುಂಬಾ ಇನ್ಸ್ಪೈರ್ ಮಾಡಿದೆ ನಾನು.
ಸೊ ಅವ್ರಿಗೆ ಟೈಮ್ ಇಲ್ಲ, ರಾತ್ರಿ ಹಗಲು ಅನ್ನೋದಿಲ್ಲ. ಸೊ ಮೀಡಿಯಾದಲ್ಲಿ ಇದ್ರೆ ಅದೇ, ಸೊ ಅವರಿಗೂ ಅದೇ.
ನಾವು ಬೆಳಗ್ಗೆ ಒಂದು ಇಂಟರ್ವ್ಯೂಗೆ ಹೋಗಿದ್ವಿ, ಅದ್ರಲ್ಲೂ ಇದೇ ಮಾತಾಡ್ತಿದ್ವಿ that sir like ಬೆಳಗಿಂದ ರಾತ್ರಿವರೆಗೂ ಅವ್ರು ಮಲ್ಗೋದೇ ಎಲ್ಲ, ಅವರು ಬಿಟ್ರೆ 24/7 ಕೆಲ್ಸನೇ ಮಾಡ್ತಿರ್ತಾರೆ. ಸೊ ಅವ್ರನ್ನ ನೋಡ್ಬಿಟ್ಟು ನಮಗೂ ಒಂಥರ ಇನ್ಸ್ಪೈರ್ ಆಗ್ತಿತ್ತು, ನಾವು ನಮ್ ಬೆಸ್ಟ್ ಕೊಡ್ಬೇಕು, ಚೆನ್ನಾಗಿ ಬರ್ತಿದೆ ಸಿನಿಮಾ, ನಾವು ನಮ್ ಫುಲ್ 100% ಕೊಡ್ಬೇಕು ಅಂತ.
ಎಷ್ಟು ನೀವೇನೋ ಸಾಂಗ್ ಹೇಳ್ತೀರಂತ, ಹೌದಾ? ಮಾತಾಡ್ತಿದ್ರು.
ಸಕಲ ಸಕಲ ಕಲೆಗಳು ಗೊತ್ತು ತನುಜಂಗೆ. ಒಳ್ಳೆ ಅವಳು ಇದು ಮಾಸ್ಟರ್ಸ್ ಮಾಡ್ತಿರೋದು ಥಿಯೇಟ್ರಲ್ಲಿ, ನಮ್ಮ ಬ್ಯಾಂಗ್ಳೂರು ಯೂನಿವರ್ಸಿಟಿಲಿ. ಸೊ ಹಾಡ್ತಾಳೆ, ನಾಟಕ ಡೈರೆಕ್ಟ್ ಮಾಡ್ತಾಳೆ, ಒಳ್ಳೆ ನಟಿ, ಡ್ಯಾನ್ಸ್ ಮಾಡ್ತಾಳೆ. ಸೊ ಎಲ್ಲ ಕಲೆಗಳು ತುಂಬ ಚೆನ್ನಾಗಿ ಗೊತ್ತು ತನುಜಂಗೆ.
ಹಾಡ್ಸಿ, ಫಸ್ಟ್ ಹಾಡ್ಸಿ, ನಮ್ ಸಿನಿಮಾ ಸಾಂಗ್ನ ಹಾಡ್ಸಿ, ತುಂಬಾ ಅದ್ಭುತವಾಗಿ ಹಾಡ್ತಾಳೆ.
ಹೌದು, ತುಂಬಾ ಚೆನ್ನಾಗಿ ಹಾಡ್ತಾರೆ. ಧನಂಜಯ್ ಸರ್ ಹೇಳಿದ್ರಲ್ಲ ಈ ತರ ಇದೆ ಅಂತ. ಓಕೆ, ನೀವು ಹಾಡು ಹೇಳಿ, ಇವ್ರಿಗೆ ಪ್ರಪೋಸ್ ಮಾಡ್ತಾರೆ ಅಷ್ಟೇ. ಯಾಕಂದ್ರೆ ನಿಮ್ಗೆ ತುಂಬಾ ಒತ್ತಾಯ ಮಾಡಿದ್ರಲ್ಲ, ಅದಕ್ಕೆ ಪಕ್ಕದಲ್ಲಿ ಬೇರೆ ನೋಡಿ ಎಷ್ಟು ಚೆನ್ನಾಗಿದೆ ಫ್ಲವರ್, ಸಕ್ಕತ್ತಾಗಿದೆ.
ಸಿನಿಮಾದಲ್ಲಿ ಎಲ್ಲ ಮಾಡಿ ಆಗಿದೆ.
ನಾನ್ ಕೇಳಿ ಪ್ರಪೋಸ್ ಬೇರೆ ಏನು ಅಲ್ಲ.
ಅದು ಸಿನಿಮಾದಲ್ಲಿ ಮಾಡಿದೀವಲ್ಲ, ಇಲ್ಲೆಲ್ಲ ಏನು ಮಾಡೋದು?
ಓಕೆನಾ, ಡನ್ನ? ಏ, ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ.
ಅವ್ರು ಹಾಡ್ತಾರೆ, ನಾವು ಕೇಳ್ತೀವಿ. ಅವ್ರು ಹಾಡ್ತಾರೆ, ನಾವು ಕೇಳ್ತೀವಿ.
ಆಯ್ತು, ಅವ್ರು ಹಾಡ್ತಾರೆ, ನೀವು ಕುತ್ಕೊಂಡಲ್ಲೇ ಡ್ಯಾನ್ಸ್ ಮಾಡಿ.
ಕುತ್ಕೊಂಡ್ ಹೆಂಗ್ ಡಾನ್ಸ್ ಮಾಡಕ್ಕಾಗತ್ತೆ?
ನಿಂತ್ಕೊಂಡೆ ಮಾಡಿ, ಪರವಾಗಿಲ್ಲ.
ಹರಶೀಣ ಹಚ್ಚಿದ ಮೈಯ ಹರಸು ಬಾ ಮುತ್ತೈದ್ಯವ್ವ, ಎಲ್ಲಾರೂ ಕೂಡಿ ಹೇಳಿ ಸೋಬಾನೆ. ಕಾದು ಕೂತಂತ ಹೆಣ್ಣ ಕದ್ದೊಯ್ಯೋ ರಾಜಕುಮಾರ ಬಂದಾನೋ ಕೂಗಿ ಹೇಳಿ ಸೋಬಾನೆ. ಸೋಬಾನೆ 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 ಸೋಬಾನೆ.
ಸಖತ್ತಾಗಿದೆ ನಿಮ್ಮ ವಾಯ್ಸ್, ತುಂಬಾ ಚೆನ್ನಾಗಿದೆ. ಸಾಂಗ್ ಶೂಟಿಂಗ್ ಎಲ್ಲ ಎಲ್ಲೆಲ್ಲ ಆಗಿರೋದು, ಯಾವ ತರ ಸಾಂಗ್ ಇದೆ? ಯಾಕಂದ್ರೆ I think ಇವ್ರು ಹೇಳಿರೋ ಸಾಂಗ್ ಜಾನಪದ ಸಮಥಿಂಗ್.
ಅಂದರೆ ಎಲ್ಲವೂ ಸಿಚುವೇಶನಲ್ ಸಾಂಗ್ಸೇ ಇರೋದು.
ಹಾ, ಓಕೆ.
ಅಂದರೆ ಎಲ್ಲವೂ ಸಿಚುವೇಶನಲ್ ಸಾಂಗ್ಸೇ ಇರೋದು, ಆ್ಯಂಡ್ ಎಲ್ಲವೂ ಮೆಲೋಡಿ. ವಾಸುಕಿ ವೈಭವ್ ಗೊತ್ತಲ್ಲ, ಅವ್ರ ಕಥೆಗೆ ಏನು ಬೇಕು ಅದಕ್ಕೆ ತಕ್ಕಂಗೆ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಒನ್ಸ್ ಅಗೇನ್ ನಮ್ಮದು ವಾಸುಕಿದು ಎಲ್ಲ ಇದು ಕಾಂಬಿನೇಷನ್ನು. ಸೊ ಇದು ಕೂಡ ಅಷ್ಟೇ. ಈಗ ನಮ್ಮದು ಇನ್ನೊಂದು ಮಾತು ಸೋತು ಹಾಡು ತುಂಬ ಚೆನ್ನಾಗಿ ರೀಲ್ಸು ಎಲ್ಲ ಆಗಿದೆ, ವೈರಲ್ ಆಗಿದೆ. ಆ್ಯಂಡ್ ನನಗೆ ಜನತಾ ಸಿಟಿ ನಮ್ಮ ಸಿನಿಮಾದಲ್ಲಿ ಬರುವಂಥ ಮೊದಲನೇ ಹಾಡದು ಸಿಟಿ ಬಗ್ಗೆ ಇದು ಇದೆಲ್ಲ ಟೈಟ್ಲ್ ಅಂದರೆ ಕತೆ, ಅಂದರೆ ಒಂದು ಸಿಟಿ ಜೊತೆ ಕೋಟಿಗಿರೋ ಸಮಸ್ಯೆ, ಅದು ಆ ಸಮಸ್ಯೆಗಳ ಬಗ್ಗೆ ಒಂದು ಹಾಡಿದೆ. ಎಲ್ಲವೂ ಸಿಚುವೇಶನಲ್ ಸಾಂಗ್ಸು, ಎಲ್ಲವೂ ಬೇರೆ ಬೇರೆ ಥರ ಮಾಡಿದ್ದೇನೆ. ಸಿನಿಮಾ ರಿಲೀಸ್ ಆದಮೇಲೆ ಹಾಡುಗಳು ಇನ್ನೂ ತುಂಬ ಚೆನ್ನಾಗಿ ಹಿಟ್ಟಾಗುತ್ತೆ.
ಇದೆ ಎಲ್ಲ ಸಿಚುವೇಶನ್ ತಕ್ಕಂಗೆ ಸಾಂಗ್ಗಳ ಯಾವ ತರ ಅಂತ ಹೇಳ್ಬಿಟ್ಟು.
ಸಿಚುವೇಶನಿಗೆ ತಕ್ಕಂಗೆ ಸಾಂಗು. ಯಾಕೆಂದರೆ ಇದು ಸಿನಿಮಾ ನಿಮಗೆ ಒಂದು ಹೊಸ ಕತೆ, content film. So Param sir ಹೇಳ್ದಂಗೆ ಏನೋ ಅದು ಒಂದು ಅವ್ರು ಏನೋ ಟರ್ಮ್ ಡಿಫೈನ್ ಮಾಡೋದು ಚೆನ್ನಾಗಿ, ಕಂಟೆಂಟ್ ಓರಿಯೆಂಟೆಡ್ ಕಮರ್ಷಿಯಲ್ ಸಿನಿಮಾ ಅಂತ. ಕಂಟೆಂಟು ಇದೆ, ಕಮರ್ಷಿಯಲ್ ಆಸ್ಪೆಕ್ಟ್ಸು ತುಂಬ ಹಾಂ.
ಕಮರ್ಷಿಯಲ್ ಇದೆ, ಅಂದ್ರೆ ಎಲ್ಲ ಮಿಕ್ಸ್ ಆಗಿದೆ. ನಿಮ್ದು ಸಾಂಗ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಧನುಷ್ ಜೊತೆ ನಿಮ್ಮ ಸಾಂಗ್, ನಿಮ್ಮಿಬ್ಬರ ಕಾಂಬಿನೇಷನ್ ಸಾಂಗ್.
ನಮ್ಮಿಬ್ರು ಕಾಂಬಿನೇಷನ್ I think ಮೂರು ಅನ್ಕೋತೀನಿ ನಾನು. ಎಸ್, ಒಂದು ಲವ್ ಸಾಂಗ್, ಒಂದು ಮದುವೆ ಸಾಂಗ್, ಇನ್ನೊಂದು ನಾನು ಹೇಳೋಕ್ಕಾಗಲ್ಲ ಜಾಸ್ತಿ, ಮನ ಮನ, ಯಾ ಮನ ಮನ ಸಾಂಗ್. ಸೊ ಮೂರು ಸಾಂಗ್ ಬರುತ್ತೆ.